ಬೆಳ್ಳಂ ಬೆಳಗ್ಗೆ ಲಕ್ನೋ ವಿರುದ್ಧ RCB ದೊಡ್ಡ ಬದಲಾವಣೆ. RCB playing 11 ಹೇಗಿದೆ ಗೊತ್ತಾ? ಲಕ್ನೋ ವಿರುದ್ಧ ಇವತ್ತು RCB ಪಂದ್ಯವನ್ನು ಆಡ್ತಾರೆ. ನಮ್ಮ ತಂಡದ ಪ್ಲೇಯಿಂಗ್ 11ನಲ್ಲಿ ದೊಡ್ಡ ದೊಡ್ಡ ಬದಲಾವಣೆ ಆಗೋದಕ್ಕೆ ರೆಡಿಯಾಗಿದೆ. ನಿಮಗೆ ಗೊತ್ತು, ಲಾಸ್ಟ್ 2-3 ದಿವಸದಿಂದ ಏನೇನೆಲ್ಲ ಆಗ್ತಿದೆ RCB ತಂಡದಲ್ಲಿ ಅಂತ. ದೇವದತ್ ಪಡಿಕಲ್ ಜಾಗದಲ್ಲಿ ಮಯಾಂಕ್ ಅಗರ್ವಾಲ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಡ್ತಾರಾ, ಕಾದು ನೋಡಬೇಕಾಗುತ್ತೆ. ಹೇಜಲ್ವುಡ್ ಫಿಟ್ ಆಗಿದ್ದಾರಾ, ಸಾಲ್ಟ್ ಫಿಟ್ ಆಗಿದ್ದಾರಾ, RCB playing 11 ಹೇಗಿರಲಿದೆ ಲಕ್ನೋ ವಿರುದ್ಧ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಶೇರ್ ಮಾಡಿ. ನೀವು RCB ಅಭಿಮಾನಿ ಆದರೆ ಮಾತ್ರ ನಮ್ಮ ಅಕೌಂಟ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು RCB ತಂಡದ ಪ್ಲೇಯಿಂಗ್ 11 ಆಗಿತ್ತು. CSK ವಿರುದ್ಧ ವಿರಾಟ್ ಕೊಹ್ಲಿ, ಬೆತಲ್ ಓಪನಿಂಗ್ ಮಾಡಿದ್ರು. ಸಾಲ್ಟ್ಗೆ ಇಂಜುರಿ ಆಗಿದೆ, ಅದಕ್ಕೆ ಬೆತಲ್ ಅವರು ಎಂಟ್ರಿ ಕೊಟ್ಟರು. ಈಗ ಸಾಲ್ಟ್ ಫಿಟ್ ಆಗಿದ್ರೆ ಬೆತ್ತಲ್ ಜಾಗದಲ್ಲಿ ಸಾಲ್ಟ್ ಬರ್ತಾರೆ. ದೇವದತ್ ಪಡಿಕಲ್ ಜಾಗದಲ್ಲಿ ಯಾರು ಬರ್ತಾರೆ? ದೇವದತ್ ಪಡಿಕಲ್ ಲೆಫ್ಟ್ ಹ್ಯಾಂಡ್ ಪ್ಲೇಯರು, ಹ್ಯಾಮ್ಸ್ಟ್ರಿಂಗ್ ಇಂಜುರಿಯಿಂದ ರೂಲ್ಡ್ ಔಟ್ ಆಗಿದ್ದಾರೆ. ದೇವದತ್ ಪಡಿಕಲ್ ಅವರ ಸ್ಥಾನಕ್ಕೆ ಮಯಾಂಕ್ ಅಗರ್ವಾಲ್ ಅವರು ಬಂದರು. ಆದರೆ ಪ್ಲೇಯಿಂಗ್ 11ಗೆ ಸ್ಟ್ರೈಟ್ ಅವೇ ಎಂಟ್ರಿ ಕೊಡ್ತಾರ? ಪಡಿಕಲ್ ಜಾಗದಲ್ಲಿ ಸ್ವಸ್ತಿಕ್ ಚಿಕಾರ ಎಂಟ್ರಿ ಕೊಟ್ಟರೆ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಹೊಡಿ ಬಡಿ ಆಟಗಾರ ಮಯಾಂಕ್ ಅಗರ್ವಾಲ್ನ ವೆಯ್ಟ್ ಮಾಡಿಸ್ಬೇಕಾಗುತ್ತೆ ನನ್ನ ಪ್ರಕಾರ. ನೆಕ್ಸ್ಟ್ ಬಿಗ್ಗೆಸ್ಟ್ ಚೇಂಜಸ್ ಏನಪ್ಪ ಅಂದರೆ, ಲಿಂಗೀಸ್ ನೆಗಿಡಿ ಅವರು ಲಾಸ್ಟ್ ಮ್ಯಾಚ್ ಆಡಿದ್ರು, ಹೇಜಲ್ವುಡ್ ಅವರು ಆಡಿರಲಿಲ್ಲ, ಅವ್ರಿಗೂ ಕೂಡ ಇಂಜುರಿ ಆಗಿತ್ತು. ಈಗ ಹೇಜಲ್ವುಡ್ ಫಿಟ್ ಆಗಿದ್ರೆ ಸ್ಟ್ರೈಟ್ ಅವೇ ನೆಗಿಡಿ ಅವರ ಜಾಗದಲ್ಲಿ ಹೇಜಲ್ವುಡ್ ಅವರು ಎಂಟ್ರಿ ಕೊಡ್ತಾರೆ. ಲಿಂಗೀಸ್ ನೆಗಿಡಿ ಕೂಡ CSK ವಿರುದ್ಧ ಸೂಪರಾಗಿ ಬೌಲಿಂಗ್ ಮಾಡೋದಾದರೆ ಹೇಜಲ್ವುಡ್ ಸ್ಟ್ಯಾಂಡರ್ಡ್ಸ್ನ ಮ್ಯಾಚ್ ಮಾಡೋದಿಲ್ಲ. ಹೇಜಲ್ವುಡ್ ಅವರು ಎಂಟ್ರಿ ಕೊಡ್ತಾರೆ. ಪರ್ಪಲ್ ಕ್ಯಾಪ್ ರೇಸಲ್ಲೂ ಕೂಡ ಹೇಜಲ್ವುಡ್ ಅವರು ಇದ್ದಾರೆ. ಇದು RCB ತಂಡದಲ್ಲಿ ಆಗುವ ಬದಲಾವಣೆ. ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ನನಗಂತೂ ಕೂಡ ಗೊತ್ತಿಲ್ಲ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ 2ರಿಂದ 3 ಬದಲಾವಣೆ ಆಗೋದಕ್ಕೆ ರೆಡಿಯಾಗಿದೆ. ಬೆತ್ತಲ್ ಜಾಗದಲ್ಲಿ ಸಾಲ್ಟ್ ಬರ್ತಾರೆ, ಪಡಿಕಲ್ ಜಾಗದಲ್ಲಿ ಯಾರು ಬರ್ತಾರೆ ಕ್ವಶನ್ ಮಾರ್ಕ್. ಲಿಂಗೀಸ್ ನೆಗಡಿ ಜಾಗದಲ್ಲಿ ಹೇಜಲ್ವುಡ್ ಬಂದೇ ಬರ್ತಾರೆ, ಬರೆದಿಟ್ಕೊಳ್ಳಿ. ಇದು RCB ತಂಡದಲ್ಲಿ ಆಗುವ ಬದಲಾವಣೆ. ಇಂಪ್ಯಾಕ್ಟ್ ಪ್ಲೇಯರ್ ದೇವದತ್ ಪಡಿಕಲ್ ಜಾಗದಲ್ಲಿ ಸುಯಶ್ ಶರ್ಮಾ ಅವರು ಎಂಟ್ರಿ ಕೊಡ್ತಿದ್ರು. ಸುಯಶ್ ಶರ್ಮಾ ಅವರು ಇದ್ದೇ ಇರ್ತಾರೆ. ದೇವದತ್ ಪಡಿಕಲ್ ಜಾಗದಲ್ಲಿ ಮಯಾಂಕ್ ಅಗರ್ವಾಲ್ ಅಥವಾ ಸ್ವಸ್ತಿಕ್ ಚಿಕಾರನ ನೋಡಬಹುದು. ಇಬ್ಬರು ಕೂಡ ರೈಟ್ ಹ್ಯಾಂಡರ್ಸು. ಆ ಬ್ಯಾಟಿಂಗ್ ಆರ್ಡ್ರಲ್ಲಿ ಲೆಫ್ಟ್ ಹ್ಯಾಂಡರ್ಸ್ ಯಾರೂ ಕೂಡ ಇಲ್ಲ. ಬೆತ್ತಲ್ನ ಉಳಿಸ್ಕೋತಾರ RCB ತಂಡ. ಒಟ್ಟಿನಲ್ಲಿ RCB ತಂಡಕ್ಕೆ ಒಳ್ಳೆ ತಲೆನೋವಾಗಿದೆ ಅಂತ ಹೇಳ್ಬೋದು. ಲಕ್ನೋ ವಿರುದ್ಧ ಇವತ್ತು RCB ತಂಡ ಗೆದ್ದರೆ ನಮ್ಮ ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡೋದು ಖಚಿತ. ನಿನ್ನೆಯ ಮ್ಯಾಚು ಪಂಜಾಬ್ ವರ್ಸಸ್ ಡೆಲ್ಲಿ ಮ್ಯಾಚು ಪಂದ್ಯ ರದ್ದಾಯಿತು. ಸ್ವಲ್ಪ ವಾರ್ ಸಿಚುವೇಶನ್ ಬಂದಿದೆ ಅಂತ ಇಬ್ಬರಿಗೂ ಕೂಡ ಒಂದೊಂದು ಪಾಯಿಂಟ್ ಕೊಟ್ಟರು. ಇವತ್ತಿನ ಮ್ಯಾಚು ಕೋಲ್ಕತ್ತಾದಲ್ಲಿ ನಡೆಯೋದಿಲ್ಲ, ಲಕ್ನೋನಲ್ಲಿ ನಡೆಯುತ್ತೆ. ಅಲ್ಲಿ ಯಾವುದೇ ರೀತಿ ವಾರ್ ಸಿಚುವೇಶನ್ ಇರೋದಿಲ್ಲ, ಮ್ಯಾಚ್ ಕಂಪ್ಲೀಟಾಗಿ ನಡೆಯುತ್ತೆ. RCB ತಂಡದ ಪ್ಲೇಯಿಂಗ್ 11ನಲ್ಲಿ ಬದಲಾವಣೆ ಆಗೋದಂತೂ ಖಚಿತ, ಖಚಿತ, ಖಚಿತ. ನೀವು RCB ಅಭಿಮಾನಿ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಪ್ರಕಾರ RCB playing 11 ಏನಾಗಿರಬೇಕು ಅಂತ. ಬೆಳ್ಳಂ ಬೆಳಗ್ಗೆ RCB ತಂಡದಲ್ಲಿ ಬದಲಾವಣೆ ಆಗುತ್ತೆ. ಲಕ್ನೋ ವಿರುದ್ಧ ದೊಡ್ಡ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ರೊಮೋರಿಯೋ ಶೆಪರ್ಡ್, ಡೇವಿಡ್ ಫಿನಿಶಿಂಗ್ ಟಚ್ನ ಕೊಡ್ತಾರೆ. ಶೆಪರ್ಡ್ ಜಾಗದಲ್ಲಿ ಬೆತಲ್ ಇರ್ತಾರ, ಅದು ಕೂಡ ಗೊತ್ತಿಲ್ಲ. RCB management decide ಮಾಡುತ್ತೆ ಲಕ್ನೋ ಪಿಚ್ಚಲ್ಲಿ ಹೆಂಗೆ ಆಡಬೇಕು, ಯಾರು ಪ್ಲೇಯಿಂಗ್ 11ನಲ್ಲಿ ಇರಬೇಕು ಅಂತ. ವಿಡಿಯೋನ ಶೇರ್ ಮಾಡಿ, ನನ್ನ ಅಕೌಂಟ್ನ ಫಾಲೋ ಮಾಡಿ.